ಮೆಕ್ಕೆಜೋಳದ ಬೆಲೆ ಕುಸಿತ ಮತ್ತು ಹೊರ ರಾಜ್ಯದಿಂದ ಬರುವ ಜೋಳದ ವ್ಯಾಪಾರಸ್ಥರ ದೌರ್ಜನ್ಯ ಖಂಡಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ರೈತರು ರೊಚ್ಚಿಗೆದ್ದಿದ್ದಾರೆ. ರಾಜ್ಯದ ಜೋಳದ ವ್ಯಾಪಾರಿಗಳಿಂದ ಆಂಧ್ರ ಮೂಲದ ವ್ಯಾಪಾರಿಗಳು ಎರಡು ಲಕ್ಷ ರೂಪಾಯಿ ಚೆಕ್ ನೀಡಿ ಒಂದು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಮೌಲ್ಯದ ಒಂಬತ್ತು ಲೋಡ್ ಮೆಕ್ಕೆಜೋಳ ಖರೀದಿಸಿ ಮಾರಾಟ ಮಾಡಿ ಹಣ ಮಾಡಿಕೊಂಡಿದ್ದಾರೆ. ನಮಗೆ ಬರಬೇಕಿದ್ದ ಬಾಕಿ ಹಣ ಕೇಳಿದ್ರೆ ತಲೆ ಮರೆಸಿಕೊಂಡು ಓಡಾಡಿಕೊಂಡಿದ್ದಾರೆ. ಈ ಹೊರ ರಾಜ್ಯದ ವ್ಯಾಪಾರಿಗಳು ಸಚಿವ ಜಮೀರ್ ಅಹ್ಮದ್ ಅವರ ಪ್ರಭಾವ ಬಳಸಿಕೊಂಡು ರೈತರಿಗೆ, ವ್ಯಾಪಾರಿಗಳಿಗೆ ವಂಚನೆ ಮಾಡ್ತಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ಒಬ್ಬ ನಾಲಾಯಕ್, ಕಳ್ಳರ ಪರ ನಿಂತಿರುವ ಅವರನ್ನ ಕೂಡಲೇ ಸಂಪುಟದಿಂದ ಕೈ ಬಿಡಬೇಕು ಅಂತ ವ್ಯಾಪಾರಿ ರಾಮಕೃಷ್ಣಪ್ಪ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ.
ಕುಟುಂಬ, ನಮ್ಮ ಅಣ್ಣ ತಮ್ಮಂದಿರು ಇರ್ಬೋದು, ನಮ್ಮ ವ್ಯಾಪಾರಸ್ಥರು ಇಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ರೋಡ್ karnataka ದಲ್ಲಿ ಬೆಳೆಯುವಂತ ಮಾಲೆಲ್ಲ ನಮ್ಮ ಹಳ್ಳಿಗೆ ಬರ್ತದೆ. ಆದನಗಾರ ಹಳ್ಳಿ ಹಳ್ಳಿ ಬಳ್ಳಾರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಗದಗ್ ಇರ್ಬೋದು, ಹಾವೇರಿ ಇರ್ಬೋದು, ಆಂಧ್ರ ಇರ್ಬೋದು. ನಾವು ಅವ್ರ ಮುಖನೇ ನೋಡಿರಲ್ಲ. ರೈತರು ನಮ್ಮ ಮೇಲೆ ವಿಶ್ವಾಸದಿಂದ ಹಾಕಿ ಕಳ್ಸ್ಬಿಡ್ತಾರೆ. ನಾವು ಇಪ್ಪತ್ತೈದು ವರ್ಷದಿಂದ ಇಷ್ಟೇ ಅವ್ರ ಹತ್ರ ನಾವು ನಡ್ಕೊಂತ ಪ್ರೀತಿ ವಿಶ್ವಾಸದಿಂದ ಅವ್ರಿಗೆ ನ್ಯಾಯ ಬೆಲೆ ಕೊಟ್ಟು ನ್ಯಾಯಯುತವಾಗಿ ನಾವು ನಡ್ಕೊಂಡು ಬರ್ತಾ ಇದ್ರೆ ಒಬ್ಬ ಹೈದರಾಬಾದ್ನವರು ನಮ್ಮನ್ನ ತುಳಿಬೇಕು, ಇವ್ರು ಮೋಸ ಮಾಡ್ಬೇಕು, ಇವ್ರನ್ನ ಏನೇ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ ಮೂರ್ ಜನ ಅಣ್ತಮ್ಮಂದ್ರು ನಮ್ಗೆ ಎರಡು ಲಕ್ಷ ಚೆಕ್ ಕೊಡ್ತಾರೆ ಸರ್. ಎರಡು ಲಕ್ಷ ಚೆಕ್ ಕೊಟ್ಟು ಸುಮಾರು ಒಂದು ಒಂಬತ್ತು ಗಾಡಿ ಲೋಡ್ ಜೋಳ ಖರೀದಿ ಮಾಡ್ತಾರೆ. ಖರೀದಿ ಮಾಡಿರೋ ಜೋಳ ಯಾವ್ದೋ ಕಂಪನಿ ಹೆಸರು ಹೇಳ್ಬಿಟ್ಟು ಹಾಕ್ಸ್ಕೊಂಡು ಅವ್ರು ಸ್ವಂತ ಇಡ್ಸ್ಕೊಂಡು ದುಡ್ಡು ಮಾಡ್ಕೊಂತಾರೆ. ಸುಮಾರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ್ದು ಸರಕನ್ನ ದುಡ್ಡು ಮಾಡ್ಕೊಂಡು ಕಳ್ಳ ಒಬ್ಬ ನಾಸೀರ್ ಅನ್ನೋನ್ ಕೈಲಿ ಕೊಟ್ಬಿಟ್ಟು ಅವನ್ನ ಬಚ್ಚಿಡ್ತಾರೆ. ಸುಮಾರು ಮೂರ್ ತಿಂಗಳಿಂದ ಇಬ್ಬರು ಅಣ್ತಮ್ಮದು ಇವಾಗೂನು ಸ್ವಿಚ್ ಆನ್ ಮಾಡಿಲ್ಲ. ಒಬ್ಬೊಬ್ಬ ದೊಡ್ಡವನು ಅವನ ಅಕ್ಬರು ಅವ್ರಿಗೆಲ್ಲ ಸಪೋರ್ಟ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಉದ್ದೇಶ ಹೇಳ್ಬಿಟ್ಟು ಅವ್ರಿಗೆ ಒಂದ್ ಸತಿ ನಮ್ಗೆ ನಂಬಿಸ್ಬಿಟ್ಟು ನಮ್ಮನ್ನ ನಮ್ಗೆ ಏನ್ ಹೇಳ್ತಾರೆ, ಹಣ ದೊಡ್ಡ ಕಂಪನಿ, ನಮ್ಗೆ ಇದುವರೆಗೂ ಇಂಥ ಕಂಪನಿ ಸಿಕ್ಕಿಲ್ಲ, ನೀನು ಡೈರೆಕ್ಟ್ ಆಗಿ ನಾವು ನಾವು ಮಧ್ಯ ಮಧ್ಯವರ್ತಿಗಳು ಆ ಕಂಪನಿಗೆ ಹಾಕಿ ನಾವು ದುಡ್ಡು ಮಾಡ ದುಡ್ಡು ಇಸ್ಕೊಡ್ತೀವಿ ಅಂತೇಳಿ ಕಂಪನಿಗೆ ಹಾಕ್ತಾರೆ. ನಮ್ಮ ಮಕ್ಕಳ ಮೇಲೆ ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂತಾರೆ. ಇದೇ ಅಕ್ಬರು ಅವ್ರ ತಮ್ಮಂದಿರು ಯಾವುದೇ ಕಾರಣಕ್ಕೂ ನಮ್ಮ ಮುಖಾಂತರನೇ ಕೊಡ್ಬೇಕು ಅಂತ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಮಾ ಸರಕನ್ನ ಪಾಪ್ಕಾರ್ನ್ ಜೋಳನ ತರ್ಸ್ಕೊಂತಾರೆ. ತರ್ಸ್ಕೊಂಡಿರೋರು ಅವರು ಸ್ವಂತ ಕೋಲ್ಡ್ ಸ್ಟೋರ್ ಅಲ್ಲಿ ಇಟ್ಕೊಂಡು ಎಲ್ಲ ಸೇಲ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡು ಬಚ್ಚಿಟ್ಕೊಳ್ತಾರೆ. ಬಚ್ಚಿಟ್ಕೊಂಡ ತಕ್ಷಣ ನಮ್ಗೆ ಭಯ ಆಗ್ತದೆ, ಸ್ವಿಚ್ ಆಫ್ ಆನ್ ಆಗಿ ಆನ್ ಆಗಿರೋಲ್ಲ ಸ್ವಿಚ್ ಆಫ್ ಆಗ್ತದೆ. ನಾವು ಭಯಭೀತರಾಗ್ಬಿಟ್ಟು ಅವ್ರು ಹೈದರಾಬಾದ್ ಹೋಗ್ತೀವಿ, ಒಬ್ಬನ್ ಸಿಗ್ತಾನೆ, ಕೈ ಕಾಲು ಇಟ್ಕೊಂತೀವಿ, ಅಪ್ಪ ನಮ್ಮ ರೈತರ ದುಡ್ಡು ಅದು ನಮ್ದಲ್ಲ, ಸ್ವಲ್ಪ ಬೆವರು ಸುರಿದಿರೋ ದುಡ್ಡು ರೈತರದ್ದು, ನಮ್ ದುಡ್ಡು ನಮ್ಗೆ ಕೊಡಿ ಅಂತ ಹೇಳಿದ್ರೆ ಅವ್ನು ಏನ್ ಹೇಳ್ತಾನೆ, ಹತ್ತು ದಿವ್ಸ ಬಿಟ್ಕೊಂಡ್ ಬರ್ರಿ ಅಂತ ಹೇಳ್ತಾನೆ. ಆಮೇಲೆ ಹತ್ತು ದಿವ್ಸ ಬಿಟ್ಕೊಂಡು ಹೋದ್ರೆ ಅದೇ ರಾಮಾಯಣ, ಅದೇ ಅದೇ ಹಾಡು, ಸಿಕ್ಕಿ ಸಿಕ್ಕೋದೇ ಇಲ್ಲ ಅವರು ಮೂವರು ನಮ್ ಕೈಗೆ. ಮತ್ತೆ ನಾವ್ ಏನ್ ಹೇಳ್ತೀವಿ, ನಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ.
ಇವನು ನಮ್ಮ ಮನೆ ಬಂದು ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ನಾವು ಕೊಡ್ಬೇಕಾಗಿರೋದು ಪೊಲೀಸ್ ಕಂಪ್ಲೇಂಟ್, ಅವರೇ ನನ್ನ ಮೇಲೆ ಕೊಡ್ತಾರೆ. ಅಲ್ಲಿಂದ ಫೋನ್ ಮಾಡ್ತಾರೆ ಪೊಲೀಸ್ ಅವರು. ನಾವೆಲ್ಲ ಹೇಳ್ತೀವಿ, ಸ್ವಾಮಿ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಮೋಸ ಮಾಡಿದ್ದಾರೆ, ಕೇಳಕ್ ಬಂದಿದೀವಿ, ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಪೊಲೀಸ್ ಅವರು ಇದು ಮೋಸ ಆಗಿರೋದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅವ್ರ ನಮ್ಮ ಮೇಲೆ ಎಫ್ I R ಏನು ಹಾಕಲ್ಲ. ಆ ಮತ್ತೆ ನಾನು ಮೂರ್ ದಿವಸ ಬಿಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಸ್ವಾಮಿ ಈ ತರ ನಮ್ಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಸರಕು ತಕೊಂಡು ಮೋಸ ಮಾಡಿದ್ದಾರೆ, ಏನ್ ಮಾಡ್ಬೇಕು ಅಂತ. ಅವ್ರ ಪೊಲೀಸರು ಒಂದೇ ಮಾತು ಹೇಳ್ತಾರೆ, ನೀನು ಎಲ್ಲಿ ವ್ಯವಹಾರ ಮಾಡಿದ್ಯಾ, ನೀನು ಎಲ್ಲಿ ಜೋಳ ತುಂಬಿದ್ಯಾ, ಅಲ್ಲಿಂದ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ಕೊಂಡು ಎಫ್ I R ಮಾಡಿಸ್ಕೊಂಡ್ ಬಾ, ಅವ್ರು ಹಿಡ್ಕೊಡ್ತೀವಿ ಅಂತ. ಎಫ್ I R ಮಾಡಿಸ್ಕೊಂಡು ಹೋಗ್ತೀವಿ. ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಅವ್ರಿದ್ದಾರೆ, ಒಂದು ಲೇಡಿ ಪೊಲೀಸು. ನಮ್ಮ ಮೊಬೈಲ್ ಇಲ್ಲಿಂದ ಬಿಟ್ಟ ತಕ್ಷಣ.